ನಿಮ್ಮ ಅಕ್ಕ ತಂಗಿರ್ಗೆ ಆಗ್ಲಿ ಅವ್ರಿಗೆ ಆಗ್ಲಿ ಈ ತರ ಫೋಟೋ ಕಳ್ಸಿದ್ರೆ ಸರಿನಾ? ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಯಾಕೆ ತೋರಿಸ್ತಾ ಇಲ್ಲ ನೀವು?
ಆಗಿದೆ ಮೇಡಮ್, ಯಾವ್ಯಾವ ಇದು ಆಗಿದೆ ನೀವು ಹೇಳಿದ್ರೆ ರಾಜಕೀಯ.
ನನ್ನ ಕ್ಲೈಂಟ್ಸೇ ಸುಮಾರು ಜನ ಒಳಗಡೆ ಇದ್ದಾರೆ ಜೆಸಿನಲ್ಲಿ. ಸೊ ಅವ್ರುಗಳು ಕೂಡ ಕೆಲವೊಂದು ಬುಕ್ಕಿಂಗ್ಸ್ಗಳೆಲ್ಲ ಮಾಡ್ತಿದ್ದಾರೆ, ಆಗ್ತಿದೆ. ಇದು ಹೈ ಪ್ರೊಫೈಲ್ ಕೇಸ್ ಅಂತ ಹೇಳ್ಬಿಟ್ಟು ಇಷ್ಟು ಸುಮಾರು ಜನ ಯಾಕೆ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಯಾಕೆ ತೋರಿಸ್ತಾ ಇಲ್ಲ ನೀವು? ಸರಿ, ಮುನಿರತ್ನ ಅವರು ಒಳಗಡೆ ಹೋದ್ರು, ಅವ್ರ ಬಗ್ಗೆ ಯಾಕೆ ತೋರಿಸ್ತಾ ಇಲ್ಲ? ಪದೇ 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 ಪಾಪ ವಿಜಯಲಕ್ಷ್ಮಿ ಅವರು ಎಷ್ಟು ಕಷ್ಟಪಟ್ಟು ಗಂಡನ್ನ ಬಿಡಿಸ್ಕೊಳಕ್ಕೋಸ್ಕರ ಎಷ್ಟು ಕಷ್ಟಪಡ್ತಿದ್ದಾರೆ, ಅವ್ರಿಗೋಸ್ಕರ ಆದ್ರೂ ಯಾಕೆ ಪ್ರತಿದಿನ ಪ್ರತಿದಿನ? ಹಾಗಾದ್ರೆ ನಿಮ್ಗಳಿಗೆ ಆಗ್ಲಿ ಅಥವಾ ನಿಮ್ಮ ಅಕ್ಕ ತಂಗಿರ್ಗೆ ಆಗ್ಲಿ ಅವ್ರಿಗೆ ಆಗ್ಲಿ ಈ ತರ ಫೋಟೋ ಕಳ್ಸಿದ್ರೆ ಸರಿನಾ? So this is the thing. ಈಗ ಏನಂದ್ರೆ ಅವ್ರು ಹೊರಗಡೆ ಬಂದ್ರೆ ಸಾಕು ಅಷ್ಟೇನೆ. ಯಾಕೆಂದ್ರೆ ಇದೆಲ್ಲದು ಕಾನೂನು ನೋಡ್ಬೇಕು, ಯಾರ್ಯಾರು ಏನೇನ್ ಕೇಸ್ ನಡೆಸ್ತಾ ಇದಾರೆ. ದಯವಿಟ್ಟು ನನ್ನ ಸಂದೇಶ ಅವ್ರಿಗೆ ಹೋಗ್ಬೇಕು.
ನೀವು ಹೇಳಿದ್ರಿ ಮೈಸೂರಿನ ಮೇಡಮ್, ಇನ್ನೊಂದು
ಆರೋಪಿ ಸ್ಥಾನದಲ್ಲಿ darshan ಈಗ ಜೈಲ್ ಸೇರಿ 100 ದಿನ ಮೇಲಾಯ್ತು. ಇವತ್ತು ಯಾಕೆ ಹೋರಾಟದ ಉದ್ದೇಶ ಬಂತು? ಈಗ ಹೋರಾಟ ಮಾಡ್ಬೇಕು ಅಂತ ಯಾಕೆ ಅನಿಸ್ತು? ಅಂದ್ರೆ ಆಫ್ಟರ್ 100 ದಿನ ಆದ್ಮೇಲೆ.
ನೋಡಿ, ಎಲ್ಲದು ಸತ್ಯಗಳು ಆಚೆ ಪ್ರತಿದಿನ ಒಂದೊಂದು ಸತ್ಯಗಳು ಆಚೆ ಬಂದಾಗ ಯಾರು ಕೈ ಕಟ್ಕೊಂಡು ಸುಮ್ನೆ ಕೂತ್ಕೊಳಕ್ಕಾಗಲ್ಲ. ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಇದು ಲಿಮಿಟ್ ಮೀರೋಗಿದೆ. ಹಾಗಾದ್ರೆ ರೇಣುಕಾ ಸ್ವಾಮಿ ಅವ್ರಿಗೆ ಮಾತ್ರ ಫ್ಯಾಮಿಲಿ ಇದಾರ, ಇವ್ರಿಗಿಲ್ವಾ?
ಮೇಡಮ್, ನೀವು ಒಂದು ಮಾತಾಡಿದ್ರೆ ನಿಮ್ಮನೆ ಹೆಣ್ಮಕ್ಳಿಗೆ ಅವ್ರು ಫೋಟೋ ಕಳ್ತಾರೆ ಸುಮ್ಮನಿರ್ತಾರೆ ಅಂತ ಅಂದ್ಬಿಟ್ಟು, ಕೆಲವು ಹೆಣ್ಮಕ್ಳುಗಳು ಬೆಳೆದಿರೋ ಮಕ್ಳಿಗೆ ಬಿಟ್ಕೊಂಡು ವೃದ್ಧ ಇರೋಂಥ ತಾಯಿ ಇಟ್ಕೊಂಡು ಇನ್ನೊಂದು ಒಬ್ಬ ಪ್ರೇಮ ಇರೋಂಥ ವ್ಯಕ್ತಿ ಜೊತೆ ಒಂದು ಪ್ರೀತಿ ಪ್ರೇಮ ಇರ್ಬೋದು, ಬೇರೆ ಫ್ರೆಂಡ್ಶಿಪ್ ಇರ್ಬೋದು, ಆ ಥರ ಬಯಸಕ್ಕೆ ಹೆಣ್ಮಕ್ಳು ಇಷ್ಟಪಡ್ತಾರ?
ಇಷ್ಟಪಡಲ್ಲ.
ಮತ್ತೆ ನೀವು ಹೆಂಗ್ ಹೇಳ್ತೀರಿ ಮತ್ತೆ?
ಖಂಡಿತ ನೋಡಿ, ಅವ್ರು ಇಷ್ಟ ಪಡ್ತಾರೋ that is ಅವ್ರು ಹೋಗಿದ್ರು 2010 ಅಲ್ಲಲ್ವಾ ಸರ್? 2010 ಅಲ್ಲಿ ಅವರು ಹೋಗಿದ್ರು. ಅವ್ರು ಹೋದಾಗ ಕಂಟಿನ್ಯೂಸ್ ಎಲ್ಲಾ ಚಾನಲ್ ಅಲ್ಲೂ ಬರೇ ಅವ್ರದೇ ಕೆಟ್ಟ ಕೀಳ ಮಾತ್ಗಳು. ಯಾರ ಮನೇಲೂ ಹಾಗಾದ್ರೆ ಪ್ರಾಬ್ಲಮ್ಸ್ ಇರೋದೇ ಇಲ್ವಾ? ಹಾಗಾದ್ರೆ ಯಾರು ಹೆಂಡ್ತಿನೂ ಕಂಪ್ಲೇಂಟ್ ಕೊಟ್ಟೇ ಇರಲ್ವಾ ಗಂಡನ್ ಮೇಲೆ? ಕೆಟ್ಟ ಕೀಳ ಎಲ್ಲ ತೋರ್ಸಿ ಹಂಗ್ ಹೊಡ್ದ ಹಿಂಗ್ ಮಾಡ್ದ, ಅಲ್ಲಿ ಏನ್ ನಡ್ದಿರುತ್ತೆ ಆ ಗಂಡ ಹೆಂಡತಿ ಮಧ್ಯದಲ್ಲಿ ಗೊತ್ತಿರುತ್ತೆ. ಅದಕ್ಕೆ ಅವ್ರಿಗೆ ಜರ್ನಲಿಸ್ಟ್ ಕಂಡ್ರೆ ಆಗಲ್ಲ ಅಷ್ಟೇನೆ. It's simple.
ಈಗ ನಾವು ಕೂಡ ಅವ್ರ ಕಾಟೇರಲ್ಲಿ ಇದ್ದಾಗ ನಾವು ಕೂಡ ಎಲ್ಲಾದ್ರೂ ಇದು ಮಾಡಿದ್ವಿ, ಎಲ್ಲ ಸಿನಿಮಾಗಳು ಬಂದಾಗ, ಕ್ರಾಂತಿ ಬಂದಾಗಲೂ ಕೂಡ ಯಾರಾದ್ರೂ ಇದು ಮಾಡಿದ್ವಿ. ಯಾವ ಥರ ಅಂತಲ್ಲ, ನೀವ್ ಹೇಳ್ದ ನೀವಂತ ಇದನ್ನ ಇದು ಮಾಡ್ಕೊಳ್ಳಿ. ಈ ಕೇಸಲ್ಲಿ ಅಪರಾಧಿ ಸ್ಥಾನದಲ್ಲಿರುವಂಥ darshan ಅವ್ರ ಪಾತ್ರ ಏನು? ನೀವು ಇಷ್ಟೊಂದೆಲ್ಲ ಹೇಳಿದ್ರಲ್ಲ, ಅವ್ರ ಪಾತ್ರ ಏನು?
ಏನಂತ ಅಂದ್ರೆ ಅವ್ರೊಂಥರ ಏನ್ ಆಗ್ಬಿಟ್ಟಿದ್ದಾರೆ ಅಂದ್ರೆ ಪೊಪೆಟ್ ಆಗ್ಬಿಟ್ಟಿದ್ರು. ಸೊ ಬಲಿ ಪಶು ಆಗೋಗಿದ್ದಾರೆ ಇವಾಗ. That's what I can say. ಒಂದು ಹೆಣ್ಣನ್ನ ನಂಬಿ, ಅದು ತಪ್ಪು, ಒಂದು ಹೆಣ್ಣನ್ನ ನಂಬಿ ಅವ್ರು ಇವಾಗ ಈ ರೀತಿ ಬಂದ್ಬಿಟ್ಟಿದ್ದಾರೆ, ಈ ರೀತಿ ಆಗೋಗಿದೆ, ಬ್ಯಾಡ್ ಟೈಮ್. ಬಟ್ ನೋಡಿ, ಅವ್ರು ಯಾವತ್ತಿದ್ರು ಡೈಮಂಡೇನೆ. ಡೈಮಂಡ್ಗೆ ನೀವ್ ಏನೇ ಮಸಿ ಬಳಿರಿ, ಮಣ್ಣು ಹಾಕಿ, ಕಲರ್ ಹಾಕಿ, ಅದನ್ನ ತೊಳೆದು ಬಿಟ್ಟು ನೀವ್ ಹಂಗ್ ಇಟ್ಕೊಂಡ್ರೆ ಅದು ಡೈಮಂಡೇನೆ, ಅದು ಚೇಂಜ್ ಆಗಲ್ಲ.
ಮುಂದಿನ ದಿನಗಳಲ್ಲಿ ಆ ಹೆಣ್ಣಿನ ಮೇಲೆ ನೀವು ಏನಾದ್ರೆ ಇದು ಮಾಡ್ತೀರಾ, ಹಂಗಾರೆ ಹೋರಾಟ ಮಾಡ್ತೀರಾ?
ಏನೇನು?
ನಿಮ್ darshan ವಿಚಾರದಲ್ಲಿ ಆ ಹೆಣ್ಣಿನ ಸವಾಸ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಆ ಹೆಣ್ಣಿನ ಮೇಲೆ ನೀವೇನಾದ್ರು ಹೋರಾಟ ಮಾಡ್ತೀರಾ?
ಹೌದು, ತಪ್ಪಲ್ವಾ? ತಪ್ಪು. ಇಟ್ಕೊಂಡಿರೋಳು ಇರೋ ತನಕ ಅಷ್ಟೇ, ಕಟ್ಕೊಂಡಿರೋಳು ಕೊನೆ ತನಕ. ಇದಕ್ಕೆ ಸಾಕ್ಷಿ ಏನಂತ ಅಂದ್ರೆ darshan ಅವ್ರಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಪಾಪ ಅವರು ವಿಜಯಲಕ್ಷ್ಮಿ ಅವರು ಎಷ್ಟು ಕಷ್ಟ ಪಡ್ತಿದ್ದಾರೆ ಬಿಡಿಸ್ಕೊಂಬರಕ್ಕೆ, ಎಷ್ಟು ದೇವಸ್ಥಾನಗಳಿಗೆ ಓಡಾಡ್ತಿದ್ದಾರೆ, ಎಷ್ಟು ಯಾರ್ಯಾರನ್ನ ಭೇಟಿ ಮಾಡ್ಬೇಕು ಅವ್ರನ್ನೆಲ್ರನ್ನೂ ಭೇಟಿ ಮಾಡಿ ಎಲ್ಲದೂ ಮಾಡ್ತಿದ್ದಾರೆ. ನಿಜವಾಗ್ಲೂ ಆ ಪ್ರಯತ್ನಕ್ಕೆ ಹ್ಯಾಟ್ಸ್ ಆಫ್ ಟು ಹರ್
Okay madam, thank.
ಅಷ್ಟೇ. ದಯವಿಟ್ಟು.